ನಿಮ್ಮ ಹೋರಾಟ ಗಟ್ಟಿ ಆಗ್ಲಿ. ಇನ್ನ ಜನ ಬರ್ತಾರ, ಎಲ್ಲಾ ತಹಸೀಲ್ದಾರ್ ಬರ್ತಾರ, ಫ್ಯಾಕ್ಟ್ರಿ ಎಂ ಡಿಗಳು ಬರ್ತಾರ. ಇಲ್ಲೇನ್ ಮಂದಿ ಬಹಳ ಕೂಡಿಲ್ಲ ಅಂತ ವಿಚಾರ ಮಾಡಬೇಡ್ರಿ. ಬರೇ ಅಥಣಿ ರಾಯಬಾಗ್ ಮಂದಿನಷ್ಟ ಶಾಂಪಲ್ ಸಲುವಾಗಿ ಕುಡ್ಸಿವಿ. ಸರ್ಕಾರಕ್ಕೊಂದ್ ಸಂದೇಶ ಹೋಗ್ಲಿ ಅಂತೇಳಿ. ಡಿ ಸಿ ಅವ್ರು ಬಾಗ್ಲಿಲ್ಲ ಅಂದ್ರ, ಫ್ಯಾಕ್ಟ್ರಿ ಅವ್ರು ಬಾಗ್ಲಿಲ್ಲ ಅಂದ್ರ, ಬೆಳಗಾವಿ ಅಧಿವೇಶನದೊಳಗ ಚೂನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಸಂಘಟನೆ ಈಗ ಸದ್ಯ ತಯಾರೈತಿ. ಮೂವತ್ತೊಂದು ಜಿಲ್ಲೆಗಳಿಂದ ಒಂದು ಲಕ್ಷ ಮಂದಿ ಸೇರವ್ರು ಅದೇವಿ. ಒಂದು ಲಕ್ಷ ಮಂದಿ ಸಾಮಾನ್ಯ ಅಲ್ಲ, ಒಂದು ಲಕ್ಷ ಮಂದಿ ಸೇರವ್ರದೇ. ರೈತರಿಗೆ ತೊಂದರೆ ಆಗ್ಬಾರ್ದು, ಖರ್ಚು ಮಾಡಿಸ್ಬಾರ್ದು ಅಂತ ಕರೆದಿಲ್ಲ. ಒಂದು ಲಕ್ಷ ಮಂದಿ ಸೇರಿ ಬೆಳಗಾವದೊಳಗ ಹೈವೇ ಬಂದಾದ್ರ ಸಿದ್ದರಾಮಯ್ಯನವ್ರ ಆ ಕಡೆ, ಅಧಿಕಾರಿಗಳ ಈ ಕಡೆ, ರಸ್ತಾ ಮ್ಯಾಗ ರೈತರು ಬಿಲ್ ಕೊಟ್ಟ ವಿಧಾನಸೌಧದೊಳಗ ಹೋಗ್ಬೇಕು ಅಂತ ತಾಕತ್ತಿನ ಹೋರಾಟದ. ಯಾವ್ದೋ ರಾಜಕಾರಣಿ ಎಂ ಎಲ್ ಎ ಸೂಟ್ಗೇಸಲ್ಲ. ಇಡೀ ಅಥಣಿ ತಾಲೂಕು, ರಾಯಬಾಗ್ ತಾಲೂಕು ಹೊಲ ನಮ್ಮ ಹೆಸರಲ್ಲೇ ಬರೀತಾನಂದ್ರೆ ಹೊಳ್ಳಿ ನೋಡೋರಲ್ಲ. ಸನ್ಯಾಸಿ ಅದೀನಿ, ನನಗೇನ್ ಕೊಳೆ ಮ್ಯಾದ. ನನಗ ಬಿಲ್ ಬಂದ್ರ ನಿಮಗ ಅನುಕೂಲ, ನೀವು ಆನಂದ ಇದ್ರ ನನಗ ಅನುಕೂಲ. ಸೂಟ್ಗೇಸ್ ತಗೋಬೇಕಾಗಿದ್ರೆ ಎಂದೋ ತಗೊಂಡ್ ಹೋಗ್ತಿದ್ವಿ ನಾವು. ಈಗೇನ್ ಡಿ ಸಿ ಸಿ ಬ್ಯಾಂಕಿಗೆ ಎಲೆಕ್ಷನ್ ಮಾಡಕತ್ತಾರಲ್ಲ, ಎಲ್ಲಾರು ಬಿಜಿ ಅದಾರ ಪಾಪ ಅವ್ರ. ಕೆಲವು ಮಂದಿ ಈ ಭಾಗದೊಳಗ ಬಹಳ ಮಂದಿ ಅದಾರ, ನಿಮ್ಗೆ ಗೊತ್ತಿಲ್ಲ. ನಾಮೇಲ್ ಮತ್ ಕೊನೆಗೆ ಮಾತಾಡ್ತೀನಿ. ಮಾಧ್ಯಮ ಮುಖಾಂತರ ಒಂದು ವಿನಂತಿ ಮಾಡ್ಕೊಳ್ತೀನಿ ರೈತ ಸಂಘದಿಂದ. ಸನ್ಮಾನ್ಯ ಸಿದ್ದರಾಮಯ್ಯನವರು ರೈತರ ಬಗ್ಗೆ ಮಾತಾಡ್ತಾರ್, ನಂಜುಂಡ ಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾರ್. ಇಲ್ಲಿದ ವಿನಂತಿ ಮೂಲಕ ಎಚ್ಚರಿಕೆ ಕೊಡ್ತೀನಿ, ಅಧಿವೇಶನಕ್ಕೆ ಬರೋದ್ರೊಳಗ ನಮಗೇನು ಬಹಳ ಬಿಲ್ ಬೇಡ. ಈಗ ಮೂರ್ ಸಾವಿರ ಕೊಡಾಕತ್ತೀರಿ, ಗುಜರಾತ್ ಒಳಗ ಒಂದು ಟನ್ನಿಗೆ ನಾಲ್ಕ್ ಸಾವಿರದ ನಾಲ್ಕುನೂರ ಐತಿ, ಪಂಜಾಬ್ದೊಳಗ ಮೂರ್ ಸಾವಿರದ ಆರ್ನೂರ ಐತಿ, ಉತ್ತರ ಪ್ರದೇಶದೊಳಗ ಮೂರ್ ಸಾವಿರದ ಎಂಟುನೂರ ಐತಿ, ಮಹಾರಾಷ್ಟ್ರಕ್ಕೆ ಮೂರ್ ಸಾವಿರದ ಮುನ್ನೂರ ಐತಿ. ನಮಗ ಅಧಿವೇಶನಕ್ಕೆ ಬರೋದ್ರೊಳಗ ಒಂದ್ ಸಾವಿರ ರೂಪಾಯಿ ಹೆಚ್ಚು ಮಾಡಿ ನಾಲ್ಕ್ ಸಾವಿರ ರೂಪಾಯಿ ಕೊಟ್ಟಿ ಅಂದ್ರ ನಿನಗೂ ನಾವೊಂದು ಸನ್ಮಾನ ಏನು ಕೊಡ್ತೀವಿ ಅಂತಂದ್ರ, ಬುದ್ಧ ಬಸವ ಅಂಬೇಡ್ಕರ್ ಮೂರ್ತಿ, ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮ, ಅಥಣಿ ಶಿವಗಳು, ದೇವ್ರಕೊಂಡ್ ಅಜ್ಜಂದ್ ಎಲ್ಲಾ ರೈತರು ಒಂದೊಂದ್ ಟನ್ ಕಬ್ಬಿನ ಬಿಲ್ ತೆಗೆದ್ ನಿನಗೆ ಬಂಗಾರದ ಮೂರ್ತಿ ಮಾಡಿ ಸನ್ಮಾನ ಮಾಡಿಬಿಡ್ತೀವಿ. ಮಾಡ್ಲಿಲ್ಲ ಅಂದ್ರೆ ಅಧಿವೇಶನಕ್ಕೆ ಒಳಗ್ ಹೋಗಾಕ್ ನಾವು ಬಿಡಂಗಿಲ್ಲ. ಲಕ್ಷ ಮಂದಿನ ದಾಟಿ.